ಮೈಸೂರು ಮತ್ತು ಅಯೋಧ್ಯೆ ನಡುವೆ ರೈಲು ಸಂಪರ್ಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಸದ ಪ್ರತಾಪ್ ಸಿಂಹ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನೋಡಿ, ಫೆಬ್ರವರಿ 4ರಿಂದ ಅಯೋಧ್ಯೆಗೆ ರೈಲು ಸಂಚಾರ ಅನ್ನೋದು ಆರಂಭವಾಗಲಿದೆ. ಮೈಸೂರಿನಲ್ಲಿ ಮಾತನಾಡಿರುವಂತಹ ಸಂಸದ ಪ್ರತಾಪ್ ಸಿಂಹ, 15 ದಿನಕ್ಕೊಮ್ಮೆ ರೈಲು ಸಂಚಾರವಾಗುತ್ತೆ. 1280 ಆಸನಗಳ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಲಾಗಿದೆ. ಇನ್ನು ಯಾವುದೇ ರೀತಿಯ ಬುಕ್ಕಿಂಗ್ ಅನ್ನೋದು ಶುರುವಾಗಿಲ್ಲ. ಶೀಘ್ರ ಬುಕ್ಕಿಂಗ್ಗೆ ಅವಕಾಶವನ್ನ ಕೊಡಲಾಗತ್ತೆ. ಆಸಕ್ತರು ಇದರ ಸದುಪಯೋಗವನ್ನ ಪಡಿಸಿಕೊಳ್ಳಬಹುದು ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಅಯೋಧ್ಯೆಗೆ ಹೋಗಬೇಕು, ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರ ನಿರ್ಮಾಣವಾಗ್ತಾ ಇದೆ, ಜನವರಿ 22ಕ್ಕೆ ಉದ್ಘಾಟನೆ ಆಗ್ತದೆ, ಅಯೋಧ್ಯೆಗೆ ನಾವು ಹೋಗಬೇಕು ಅನ್ನುವಂತಹ ಆಸೆ ಆಕಾಂಕ್ಷೆ ಬೈಕ್ಗಳಲ್ಲಿ ಹಲವು ಮಂದಿ ಇರ್ತಾರೆ. ಅಂಥವ್ರಿಗೆ ಮೈಸೂರಿಂದ ಅಯೋಧ್ಯೆಗೆ ರೈಲು ಸಂಪರ್ಕ ಖಂಡಿತವಾಗ್ಲೂ ಸಿಗಲಿದೆ. ಫೆಬ್ರವರಿ 4ರಿಂದ ಅಯೋಧ್ಯೆಗೆ ರೈಲು ಸಂಚಾರ ಆರಂಭವಾಗುತ್ತೆ.
ಇದೇ ತಿಂಗಳ 22ನೇ ತಾರೀಕು ಅಯೋಧ್ಯೆಯಲ್ಲಿ ರಾಮಲಲ್ಲನ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಪ್ರಾಣ ಪ್ರತಿಷ್ಠೆ ನಡೀತಾ ಇದ್ದು, ನಮ್ಮ ಮೈಸೂರು ಭಾಗದಿಂದಲೂ ಕೂಡ ಅಪಾರ ಸಂಖ್ಯೆಯ ಭಕ್ತರು ರಾಮ ಮಂದಿರವನ್ನು ನೋಡ್ಕೊಂಡು ಬರಲಿಕ್ಕೆ, ದರ್ಶನವನ್ನು ಪಡೀಲಿಕ್ಕೆ ಉತ್ಸುಕರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ಸನ್ಮಾನ್ಯ ಪ್ರಧಾನಿಗಳಾಗಿರುವಂಥ ನರೇಂದ್ರ ಮೋದಿಜಿಯವರು, ರೈಲ್ವೆ ಖಾತೆ ಸಚಿವರಾಗಿರುವಂಥ ಅಶ್ವಿನಿ ವೈಷ್ಣವ್ ಅವರು ಮೈಸೂರಿಗೆ ಒಂದು ಫೋರ್ಟ್ನೈಟ್ಲಿ ಟ್ರೈನನ್ನು ಕೊಟ್ಟಿದ್ದಾರೆ. 15 ದಿನಕ್ಕೆ ಒಂದು ಹೋಗುತ್ತೆ. ಅದು ಫೆಬ್ರವರಿ 4ನೇ ತಾರೀಕಿಂದ ಮೈಸೂರಿಂದ ಹೊರಡುತ್ತೆ ಮತ್ತು ಫೆಬ್ರವರಿ 18ಕ್ಕೆ ಇನ್ನೊಂದು ಟ್ರೈನ್ ಹೊರಡುತ್ತೆ. ಫೆಬ್ರವರಿ 4ಕ್ಕೆ ರಾತ್ರಿ 12 ಗಂಟೆ 15 ನಿಮಿಷಕ್ಕೆ ಮೈಸೂರಿಂದ ಹೊರಟು ಅದು ಅಯೋಧ್ಯೆಗೆ ತೆರಳುತ್ತೆ. ಸುಮಾರು 1280 ಜನಕ್ಕೆ ಇಲ್ಲಿ ಆಸನ ವ್ಯವಸ್ಥೆ ಇರುತ್ತೆ. ಇದಕ್ಕೆ ಇನ್ನೂ ಬುಕ್ಕಿಂಗನ್ನು ನಾವು ಇನ್ನೂ ಓಪನ್ ಮಾಡಿಲ್ಲ, ನಾವು ಅದಕ್ಕೆ ತಯಾರಿ ನಡೀತಾ ಇದೆ. ನಾವು ಅಲ್ಲಿಗೆ ಕರ್ಕೊಂಡೋಗಿ ದರ್ಶನವನ್ನು ಮಾಡಿಸಿ, ಅಲ್ಲಿ ರಾತ್ರಿ ವಸತಿ ವ್ಯವಸ್ಥೆಯೂ ಕೂಡ ಮಾಡಿ ವಾಪಸ್ ಕರ್ಕೊಂಡು ಬರಲಿಕ್ಕೆ ಎಲ್ಲ ತಯಾರಿ ನಡೀತಾ ಇದೆ. ಇನ್ನು ಒಂದೆರಡು ದಿನಗಳಲ್ಲಿ ನಾವು ಅನೌನ್ಸ್ಮೆಂಟನ್ನು ಕೂಡ ಮಾಡ್ತೀವಿ. ದಯವಿಟ್ಟು ಯಾರ್ಯಾರು ಆಸಕ್ತರಿದ್ದೀರಿ ಅವರೆಲ್ಲರೂ ಕೂಡ ಬುಕ್ಕಿಂಗನ್ನು ಮಾಡಿಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಅವ್ರನ್ನ ಪ್ರಾರ್ಥಿಸ್ತೀನಿ. ಇದೇ ತಿಂಗಳ 22ನೇ ತಾರೀಕು ಅಯೋಧ್ಯೆಯಲ್ಲಿ ರಾಮಲಲ್ಲನ
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.